ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಅಮ್ಮ ಮಾಡ್ತಿದ್ದ ಕೈಗೊಜ್ಜು ಸಾರು. ನೀವು ಯಾವ ಕಾಳು ಬೇಕಾದರೂ ಹಾಕೋಬೋದು, ಯಾವುದು ಒಣಕಾಳು ಹಸಿಕಾಳು ಯಾವುದು ಬೇಕಾದ್ರೂ ಹಾಕೋಬೋದು. ಅದಕ್ಕೆ ಬದನೆಕಾಯಿ ಟೊಮೊಟೊನೇ ಹಾಕಬೇಕು. ಈ ರೀತಿ ಅಮ್ಮ ಮಾಡ್ತಿದ್ದ ಕೈಗೊಜ್ಜು ಸಾರು ಒಮ್ಮೆ ಮಾಡ್ಕೊಂಡು ನೋಡಿ, ಮುದ್ದೆ ಊಟಕ್ಕೆ ಬೇಸಿಗೆ ಕಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇಲ್ಲಿ ಸ್ವಲ್ಪ ಗಣಕೆ ಸೊಪ್ಪನ್ನ ತೊಳೆದು ತೊಗೊಂಡಿದ್ದೀನಿ. ಒಂದು 7-8 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ ಮುರಿದು. ಇದನ್ನು ಡ್ರೈ ಹುರ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಬಾಡಿಸ್ತೀನಿ. ಮೊದಲು ನೀರೆಲ್ಲ ಇದಾಗಲಿ ಅಂತ ಡ್ರೈ ಹುರ್ಕೊಳ್ತೀನಿ. ಸ್ಟವ್ ಆನ್ ಮಾಡಿ. ಇವಾಗ ನೀರೆಲ್ಲ ಆವಿಯಾಗಿ ಹೋಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ ಇದನ್ನು. ಒಂದು ಚಿಕ್ಕ ಹೋಳು ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಾಡಿಸ್ಬಿಟ್ಟು ಆಫ್ ಮಾಡಿಬಿಡ್ತೀನಿ. ಇವಾಗ ಇಷ್ಟು ಬಾಡಿದ್ರೆ ಸಾಕು. ಇದೇ ಉರಿಲಿ ಬೆಚ್ಚಗಾಗುತ್ತೆ ಕಾಯಿ ತುರಿ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಇದಾದ ಮೇಲೆ ಇಲ್ಲಿ ಕಡಲೆ, ಉಪ್ಪು, ಕರ್ಬೇವಿನ ಸೊಪ್ಪು, ಹುಣಸೆಹಣ್ಣು ಹಾಕ್ಕೊಂಡು ಅದ್ರ ಜೊತೆಗೆ ರುಬ್ಕೊಳ್ತೀನಿ, ಚಟ್ನಿ ಮಾಡ್ಕೊಳ್ತೀನಿ. ಸ್ವಲ್ಪ ಮೊಸರು ಹಾಕ್ಕೊಂಡು ಚಟ್ನಿ ಮಾಡ್ಕೊಳ್ತೀನಿ. ಬಾಡಿಸಿದ್ದೆಲ್ಲ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ, ಒಂದೆರಡು ಸ್ಪೂನ್ ಮೊಸರು ಹಾಕ್ಕೊಂಡು ರುಬ್ಕೊಳ್ತೀನಿ. ಚಟ್ನಿ ರೆಡಿ ಆಗುತ್ತೆ, ಗಣಕೆ ಸೊಪ್ಪಿನ ಚಟ್ನಿ. ನಾನಿವತ್ತು ದೋಸೆಗೆ ಮಾಡ್ಕೊಂಡಿದ್ದೀನಿ, ರವೆ ದೋಸೆಗೆ. ಈ ರೀತಿ ನೀವು ರವೆ ದೋಸೆಗೆ, ಇಡ್ಲಿ, ಚಟ್ನಿ, ರೊಟ್ಟಿ, ಚಪಾತಿ ಯಾವುದಕ್ಕೆ ಬೇಕಾದರೂ ಮಾಡ್ಕೊಳ್ಳಿ ಈ ರೀತಿ ಚಟ್ನಿನ. ನಾನು ಇಲ್ಲಿ 6 ಹಸಿಮೆಣಸಿನ್ಕಾಯಿ ತಗೊಂಡಿದ್ದೀನಿ. ಬದನೆಕಾಯಿ ತೊಳೆದು ಬಿಟ್ಟು ಮಧ್ಯೆ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಬದನೆಕಾಯಿನೂ ಹುಳ ಗಿಡ ಇರುತ್ತಾ ಅಂತ ನೋಡ್ಕೋಬೇಕು. 1/4 kg ಬದನೆಕಾಯಿ ಇದೆ, 1/4 kg ಟೊಮೊಟೊನೂ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಇವಾಗ ಅವರೆಕಾಳು ಹಾಕ್ತೀನಿ, ಹಸಿ ಅವರೆಕಾಳು ಹಾಕ್ತೀನಿ. ಸ್ವಲ್ಪ ನೀರು ಹಾಕೋಣ, ಒಂದು 2 ಲೋಟದಷ್ಟು ನೀರು ಹಾಕ್ತೀನಿ. ನೀರು ಹಾಕ್ಬಿಟ್ಟು ಈಗ 3 ವಿಷಲ್ ತೊಗೊಳ್ಳೋಣ. ಇದನ್ನು 3 ವಿಷಲ್ ತೊಗೊಳ್ತೀನಿ. ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ಇವಾಗ ಮೆಣಸಿನ್ಕಾಯಿ, ಬದನೆಕಾಯಿ, ಟೊಮೊಟೊ ಮಾತ್ರ ಎತ್ಕೋತೀನಿ, ಕಾಳು ಹಾಗೆ ಬಿಡ್ತೀನಿ. ಆ ಮೂರನ್ನೂ ಎತ್ಕೋತೀನಿ ತಣ್ಣಗಾದ್ಮೇಲೆ. ಬೆಂದಿರೋ ಅವರೆಕಾಳಿಂದ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಬದನೆಕಾಯಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಇದನ್ನು ಎಲ್ಲ ಸಣ್ಣ ಕೈಯಲ್ಲಿ ಕಿವುಚಿಬಿಟ್ಟು ರಸ ಮಾತ್ರ ಹಾಕ್ತೀನಿ. ಲಾಸ್ಟಲ್ಲಿ ಹುಣಸೆ ಹುಳಿನೂ ಹಾಕ್ತೀನಿ. ಇವಾಗ ಉಪ್ಪು ಹಾಕ್ಬಿಡೋಣ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ.
ಆಮೇಲೆ ಕುದಿಯೋಕ್ಕಿಡೋಣ. ಈ ರಸ ಎಲ್ಲ ಹಾಕಿ ಹುಣಸೆ ಹಣ್ಣು ಹಾಕಾದ್ಮೇಲೆ ನೋಡಿ ಕುದಿಯೋಕ್ಕಿಟ್ಟಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಡೋಣ. ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಬಿಟ್ರೆ ಕೈಗೊಜ್ಜು ರೆಡಿ. ಮುದ್ದೆಗೆ ಸೂಪರಾಗಿರ್ತದೆ. ಇದು ಬೇಸಿಗೆ ಕಾಲದ್ದು ಸಾಂಬಾರು, ಬೇಸಿಗೆ ಕಾಲದಲ್ಲಿ ಮಾಡ್ಕೊಳ್ಳೋ ಸಾಂಬಾರು. ರುಬ್ಬಾಕಿರೋ ಸಾರು ಸೇರಲ್ಲ ಅಲ್ವಾ ಬೇಸಿಗೆ ಕಾಲದಲ್ಲಿ, ಅದಕ್ಕೆ ಈ ರೀತಿ ಸಾರು ಮಾಡಿಕೊಂಡು ಮುದ್ದೆ ಮಾಡಿಕೊಂಡ್ರೆ ಅಮೃತ ಊಟ ಮಾಡ್ದಂಗೆ ಆಗುತ್ತೆ. ಇದು ಚೆನ್ನಾಗಿ ಕುದಿ ಬರಲಿ ಒಂದು ಸಲ. ಅದು ಕುದಿಯೋಷ್ಟರೊಳಗೆ ಇಲ್ಲಿ ಮೇಜರಿಂಗ್ ಕಪ್ಪಲ್ಲಿ 1 ಕಪ್ ನೀರು ತೊಗೊಂಡಿದ್ದೀನಿ, ಅರ್ಧ ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ನಾವು ರಾಗಿ ಹಿಟ್ಟು ಎಷ್ಟು ತಗೋತೀವಿ ಅದ್ರ ಡಬ್ಬಲ್ ನೀರು ತಗೋಬೇಕು. 1 ಸ್ಪೂನ್ ರಾಗಿ ಹಿಟ್ಟು ಈ ಥರ ಹಾಕಿ ಎಲ್ಲ ಕದಡಿ ಸ್ಟವ್ ಮೇಲೆ ಇಡ್ತೀನಿ. ಇಲ್ಲಿ ಈರುಳ್ಳಿ ಕಾಯಿ ತುರಿ ಇಟ್ಕೊಂಡಿದ್ದೀನಿ, ಆಮೇಲೆ ಹೇಳ್ತೀನಿ ಹೇಗೆ ಮಾಡೋದು ಅಂತ. ಸಾರು ಕುದಿದ ಮೇಲೆ ಮುದ್ದೆ ಮಾಡ್ಕೊಂಬಿಡೋಣ ಮೊದಲು. ಚೆನ್ನಾಗಿ ಕುದೀತಾ ಇದೆ. ಇವಾಗ ಇದನ್ನು ತೆಗೆದುಬಿಟ್ಟು ಮುದ್ದೆ ಮಾಡ್ಕೊಳ್ಳೋಕೆ ಇಟ್ಕೊತೀನಿ. ತಣ್ಣೀರಿಗೆ ಉಪ್ಪು, ತುಪ್ಪ, ಸ್ವಲ್ಪ ರಾಗಿ ಹಿಟ್ಟು ಕಲಿಸ್ಕೊಂಡಿದ್ದೀನಿ, ಇದನ್ನು ಇಡ್ತೀನಿ ಇವಾಗ. ನೋಡಿ, ರಾಗಿ ಹಿಟ್ಟು ಹಾಕಿರೋದು ಸ್ಟವ್ ಮೇಲೆ ಕುದೀತಾ ಇದೆ. ಇವಾಗ ಈ ಥರ ಕುದಿದ ಮೇಲೇ ಸಿಮ್ಗಿಟ್ಬಿಟ್ಟು ಸ್ವಲ್ಪ ಸಿಮ್ಮಿಗೆ ಮಾಡಿಬಿಟ್ಟು ರಾಗಿ ಹಿಟ್ಟು ಹಾಕಬೇಕು. ಇದು ಸ್ವಲ್ಪ ಹೊತ್ತು ಬೇಯಲಿ. ಒಂದು ಕಪ್ ರಾಗಿ ಹಿಟ್ಟಿಗೆ 2 ಕಪ್ ನೀರು ಹಾಕಬೇಕು. ಇದು ಸ್ವಲ್ಪ ಹೊತ್ತು ಬೆಂದ ಮೇಲೆ ತಿರುವೋಣ. ಇವಾಗ ಇಷ್ಟು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಇವಾಗ ಮಧ್ಯಕ್ಕೆ ಕೋಲು ಹಾಕ್ಬಿಟ್ಟು ಈ ರೀತಿ ತಿರುಗುತ್ತಾ ಬರೋದು, ಎಲ್ಲೂ ಗಂಟಾಗಲ್ಲ. ಒಂದು ರೌಂಡಾಗಿ ತಿರುಗುತ್ತಾ ಬರಬೇಕು. ಗಂಟುಗಳಿದ್ರೆ ಎಲ್ಲ ಒಡೆದೋಗುತ್ತೆ. ಯಾರು ಬರದೇ ಇದ್ದವರು ಪರ್ಫೆಕ್ಟಾಗಿ ಮುದ್ದೆ ಮಾಡ್ಬೋದು. ನಾನು ಒಬ್ರಿಗಾಗಷ್ಟು ತೋರಿಸಿದ್ದೀನಿ. ಈ ರೀತಿ ಗಂಟುಗಳನ್ನೆಲ್ಲ ಇಲ್ಲೇ ಚೆನ್ನಾಗಿ ತಿರುಗಿಬಿಡೋದು ಹೀಗೆ. ನೋಡಿ, ಇವಾಗ ಪರ್ಫೆಕ್ಟಾಗಿ ಮುದ್ದೆ ಬೆರೆಸಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ನಾನು ಒಂದು ಬಟ್ಟೆನ ನೀರಿಗೆ ಒದ್ದೆ ಮಾಡ್ಕೊಂಡಿದ್ದೀನಿ. ಈ ರೀತಿ ಬಟ್ಟೆಲಿ ಎಲ್ಲ ತಗೊಬಿಡೋದು.
ಈ ರೀತಿ ಮುದ್ದೆ ಕಟ್ಟೋದು. ನಾನು ಬಟ್ಟೆ ಸಹಾಯದಿಂದ ಕಟ್ತಾಯಿದ್ದೀನಿ ನೋಡಿ. ಈ ರೀತಿ ಕಾಳು ರಸ, ಇದಕ್ಕೆ ಸ್ವಲ್ಪ ಹಸಿ ಈರುಳ್ಳಿ ಹಾಕೊಳ್ಳೋದು ಮೇಲೆ, ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಮುದ್ದೆ ಊಟ ಮಾಡೋದು. ಈ ರೀತಿ ಹಾಕ್ಕೊಂಡು ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಬೇಸಿಗೆ ಕಾಲದಲ್ಲಿ. ಈ ರೀತಿ ನೀವು ಒಮ್ಮೆ ಮಾಡಿಕೊಂಡು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ಹೊಸ ಬೇಸಿಗೆ ಕಾಲದಲ್ಲಿ ಹೇಗೆ ಮಾಡೋದು ಸಾರು ಅಂತ ರುಚಿಗಳೊಂದಿಗೆ ತೋರಿಸ್ಕೊಡ್ತೀನಿ.